ಗಂಭೀರತೆ ಏನಿಲ್ಲ ಆ ರೀತಿ, ಆದರೆ ಪ್ರಿಕಾಷನ್ ತಗೋಬೇಕಾಗಿದೆ ಅಷ್ಟೇ.
ಅಂದ್ರೆ ಗಡಿ ಭಾಗದಲ್ಲಿ ಅಲರ್ಟ್ ಮಾಡಂತ ಹೇಳಿದ್ದಾರೆ ಸಚಿವರು.
ಮಹಾರಾಷ್ಟ್ರ ಗಡಿ ಬೇರೆ, ಗೋವಾ ಗಡಿ ಇದೆ.
ಈ ಅದ್ರಲ್ಲಿ ವಿಶೇಷವಾಗಿ
ಹಂಗಾಗಿ ನೀವೇನಾದ್ರು ಡಿ ಸಿ ಅವ್ರ ಜೊತೆಗೆ ಡಿಸ್ಕಷನ್
ಮಾಡ ಮಾಡ ಮೀಟಿಂಗ್ ಮಾಡಲೇಬೇಕು, ಯಾಕಂದರೆ ಪ್ರಿಕಾಷನ್ ತೊಗೊಂಡ್ರೆ ಮುಂದೆ ಆಗುವಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ಡಿ ಸಿ ಅವ್ರು ಬಂದ ಮೇಲೆ ಒಂದು ಸಭೆ ಮಾಡ್ತೀವಿ. ಓಕೆ,
ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಕಾಯಂ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ,
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಆಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ, ಸೋಮವಾರವರೆಗೆ.
ಕುಟುಂಬದಿಂದ ಯಾರು ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ, ಇಲ್ಲ ಇಲ್ಲ ಕೊಟ್ಟು
ಕುಟುಂಬದಿಂದ ಯಾರಾದರೂ
ಏನಾದ್ರು ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ. ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸೋ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿ ಗೆಲ್ಲೋ ಅಭ್ಯರ್ಥಿಗೆ ಆದೇಶ ಕೊಡ್ತಾರೆ. ಗೆಲ್ಲೋ ಅಭ್ಯರ್ಥಿ
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ. ಗಂಭೀರತೆ ಏನಿಲ್ಲ ಆ ರೀತಿ, ಆದರೆ ಪ್ರಿಕಾಷನ್ ತಗೋಬೇಕಾಗಿದೆ ಅಷ್ಟೇ.
ಅಂದ್ರೆ ಗಡಿ ಭಾಗದಲ್ಲಿ ಅಲರ್ಟ್ ಮಾಡಂತ ಹೇಳಿದ್ದಾರೆ ಸಚಿವರು.
ಮಹಾರಾಷ್ಟ್ರ ಗಡಿ ಬೇರೆ, ಗೋವಾ ಗಡಿ ಇದೆ.
ಈ ಅದ್ರಲ್ಲಿ ವಿಶೇಷವಾಗಿ
ಹಂಗಾಗಿ ನೀವೇನಾದ್ರು ಡಿ ಸಿ ಅವ್ರ ಜೊತೆಗೆ ಡಿಸ್ಕಷನ್.
ಮಾಡ ಮಾಡ ಮೀಟಿಂಗ್ ಮಾಡಲೇಬೇಕು, ಯಾಕಂದರೆ ಪ್ರಿಕಾಷನ್ ತೊಗೊಂಡ್ರೆ ಮುಂದೆ ಆಗುವಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ಡಿ ಸಿ ಅವ್ರು ಬಂದ ಮೇಲೆ ಒಂದು ಸಭೆ ಮಾಡ್ತೀವಿ. ಓಕೆ,
ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಕಾಯಂ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ,
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಆಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ, ಸೋಮವಾರವರೆಗೆ.
ಕುಟುಂಬದಿಂದ ಯಾರು ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ, ಇಲ್ಲ ಇಲ್ಲ ಕೊಟ್ಟು
ಕುಟುಂಬದಿಂದ ಯಾರಾದರೂ
ಏನಾದ್ರು ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ. ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸೋ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿ ಗೆಲ್ಲೋ ಅಭ್ಯರ್ಥಿಗೆ ಆದೇಶ ಕೊಡ್ತಾರೆ. ಗೆಲ್ಲೋ ಅಭ್ಯರ್ಥಿ.
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.